ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ದೇವಯಾನಿ ಅವರು ಎಂಗೇಜ್ಮೆಂಟ್ ನಿಲ್ಲಿಸೋದಕ್ಕೆ ಮಸ್ತ್ ಪ್ಲ್ಯಾನನ್ನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಹಾಗಿದ್ರೆ ಅವರ ಪ್ಲ್ಯಾನ್ ಏನಾದರೂ ಅಜಿತ್ ಮತ್ತು ಭೂಮಿಗೆ ಗೊತ್ತಾಗಿ ಹೋಯ್ತಾ? ಏನಪ್ಪ ಇದು, ದೇವಯಾನಿ ಎಂಗೇಜ್ಮೆಂಟ್ ನಿಲ್ಲಿಸೋದಕ್ಕೆ ಸಾಯಿಸೋವರೆಗೂ ಹೋಗ್ಬಿಟ್ರಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿ. ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಕಳ್ಸಾದಿಂದ ವಾಪಸ್ ಬರ್ತಾರೆ. ಕಳ್ಸಾದಿಂದ ವಾಪಸ್ ಬರಬೇಕಾದ್ರೆ ಶಾರದಮ್ಮನ ಕರ್ಕೊಂಡು ಬರ್ತೀನಿ ಅಂತಾನೆ ಮಾತು ಕೊಟ್ಟಿದ್ರು. ಆದರೆ ಅವರು ಬರಬೇಕಾದ್ರೆ ಬರೀ ಕೈಯಲ್ಲಿ ಬಂದರು. ಆದರೆ ವಿಧಿ ವಿಪರ್ಯಾಸನೆ ಬೇರೆ ಇತ್ತು. ನಿಜಕ್ಕೂ ಕೂಡ ಶಾರದಮ್ಮ ಕೂಡ ಅಜಿತ್ ಮತ್ತು ಭೂಮಿ ಜೊತೆಯಾಗಿನೇ ಆ ಮನೆಗೆ ಬಂದರು. ಬಟ್ ಅವರಿಬ್ಬರಿಗೂ ಕೂಡ ಗೊತ್ತಾಗಿಲ್ಲ ಶಾರದಮ್ಮ ನಮ್ಮದೇ ಕಾರಿನ ಡಿಕ್ಕಿಯಲ್ಲಿ ಬಂದಿದ್ದಾರೆ ಅಂತ. ಡಿಕ್ಕಿ ಓಪನ್ ಆಗ್ತಿದ್ದಾಗೆ ಶಾರದಮ್ಮ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ರೆ ತುಂಬ ಚೆನ್ನಾಗಿತ್ತು. ಬಟ್ ಎಂಟ್ರಿ ಕೊಡೋದ್ರ ಬದಲಾಗಿ ಅವರು ಲಕ್ಷ್ಮಕ್ಕನ ಮನೆ ಹತ್ರ ಹೋಗ್ತಾರೆ. ಲಕ್ಷ್ಮಕ್ಕನ ಮನೆ ಹತ್ರ ಹೋಗಿದೆ, ಎಲ್ಲ ಕಡೆ ಹುಡುಕ್ತಾರೆ, ಲಕ್ಷ್ಮಕ್ಕ ಕಾಣಿಸೋದಿಲ್ಲ. ಡೋರ್ ಕ್ಲೋಸ್ ಆಗಿರತ್ತೆ, ಲಾಕ್ ಆಗಿರತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗದೆ ತಬ್ಬಿ ಬಾಗ್ತಾರೆ, ಹತ್ಕೊಂಡೆ ಅಲ್ಲಿಂದ ಹೊರಟ್ಬಿಡ್ತಾರೆ. ಅವರು ಆ ಕಡೆ ಹೊರಡ್ತಿದ್ದಾಗೆ ಅಶ್ವಿನಿ ರೌಡಿಗಳ ಜೊತೆ ಅದೇ ಮನೆ ಹತ್ರ ಬರ್ತಾಳೆ. ಎಲ್ಲ ಕಡೆ ಹುಡುಕ್ತಾರೆ. ಆ ಕಡೆ ಗೊತ್ತಾಗಿಲ್ವಾ ಅಜಿತ್ ಮತ್ತು ಭೂಮಿಗೆ ಶಾರದಮ್ಮ ಅವ್ರ ಜೊತೆ ಬಂದಿರೋದು ಅಂತ ರೌಡಿಗಳನ್ನ ಕೇಳಿದಾಗ, ಇಲ್ಲ, ಅವ್ರಿಗೆ ಗೊತ್ತಿಲ್ಲ, ಅವ್ರು ಅರ್ಜೆಂಟಾಗಿ ಅಲ್ಲಿಗೆ ಬಂದಿದ್ದಾರೆ, ಖಂಡಿತವಾಗ್ಲೂ ಶಾರದಮ್ಮ ಅವರ ಜೊತೆ ಬಂದಿರೋದು ಅವ್ರಿಗೆ ವಿಷಯ ಗೊತ್ತಿಲ್ಲ, ಗೊತ್ತಿದ್ದಿದ್ರೆ ಖಂಡಿತ ಬೇರೆನೇ ನಡೀತಾ ಇತ್ತು ಅಂತ ರೌಡಿಗಳು ಹೇಳಿದಾಗ, ಖಂಡಿತ ವಿಷಯ ಗೊತ್ತಾಗಿದ್ದಿದ್ರೆ ಖಂಡಿತ ಈ ರೀತಿ ಪರಿಸ್ಥಿತಿ ಇರ್ತಾ ಇರಲಿಲ್ಲ ಅಂತಾನೆ ಅಶ್ವಿನಿ ಕೂಡ ಹೇಳ್ತಾರೆ. ಎಲ್ಲೇ ಇದ್ರೂ ಕೂಡ ಲಾಕ್ ಮಾಡಬೇಕು ಅಂತ ಅಲ್ಲೇ ಸುತ್ತಮುತ್ತ ವೇಟ್ ಮಾಡ್ತಿದ್ದಾರೆ ಅಶ್ವಿನಿ. ತದನಂತರ ಇತ್ತ ಕಡೆ ಶ್ರವಣ್ ಅವ್ರಿಗೆ ತುಂಬ ಬೇಜಾರಾಗತ್ತೆ ಶಾರದಾ ಅವರು ಬಂದಿಲ್ಲ ಅಂತ. Because Ajit ಮತ್ತೆ ಭೂಮಿ ಭಾಗ್ಯಮ್ಮಂಗೆ ಹುಷಾರಿಲ್ಲ ಅಂತ ತಕ್ಷಣಕ್ಕೆ ಹೊರಟು ಬಂದರು. ಹಾಗಾಗಿ ಇಲ್ಲಿ ಶ್ರವಣ್ ಅವರು ಕಳ್ಸಾಗೆ ಹೋಗಬೇಕಾಯ್ತು. ಈ ಕಡೆ ಶ್ರವಣ್ ಅವರು ಕಳ್ಸಾಗೆ ಹೋಗಿದ್ದಾರೆ. ಈ ಕಡೆ ಭಾಗ್ಯಮ್ಮನ ನೋಡಿ ಪೆರೋಲ್ ಮೇಲೆ ಅವರನ್ನ ಆಚೆ ಕರ್ಕೊಂಡು ಬರಬೇಕು ಅನ್ನೋ ಯೋಚನೆಯಲ್ಲೂ ಕೂಡ ಅಜಿತ್ ಇದ್ದಾರೆ. ಅದರ ನಡುವೆ ಅಂಜು ಮದುವೆ ಕಾರ್ಯ ಇದೆ. ಅದೇ ಕಾರಣಕ್ಕೆ ಸೀರೆ, ಬಟ್ಟೆ, ಒಡವೆ ಎಲ್ಲವನ್ನ ಕೂಡ ಮನೆಗೆ ಕರೆಸಿ ಶಾಪಿಂಗ್ ಮಾಡ್ತಿದ್ದಾರೆ. ಹುಡುಗನ ಕಡೆಯವರು ಕೂಡ ಬಂದಿದ್ದಾರೆ. ಈ ಕಡೆ ಅಂಜು ಕೂಡ ಇದ್ದಾರೆ, ಇಡೀ ಫ್ಯಾಮಿಲಿ ಎಲ್ಲರೂ ಕೂಡ ಇದ್ದಾರೆ. ಇದರ ನಡುವೆ ಸೀರೆ ಸೆಲೆಕ್ಷನ್ಸ್ ನಡೀತಾ ಇದೆ. ಸೀರೆ ಸೆಲೆಕ್ಷನ್ ಮಾಡಬೇಕಿದ್ರೆ ಇಲ್ಲಿ ಅಂಜುಗೆ ಏನಿಷ್ಟ ಏನಿಲ್ಲ ಅನ್ನೋ ಎಲ್ಲವನ್ನ ಕೂಡ ದೇವಿಯಾನಿಗೆ ತುಂಬ ಚೆನ್ನಾಗಿ ಗೊತ್ತದ. ಇಲ್ಲಿ ಅಂಜು ಅಂತೂ ಯಾವುದೂ ಇಷ್ಟ ಇಲ್ಲ ಅಂತಾನೆ ಹೇಳ್ತಿದ್ದಾಳೆ. Because ಅವಳಿಗೆ ಎಂಗೇಜ್ಮೆಂಟೇ ಇಷ್ಟ ಇಲ್ಲ. ಹಾಗಾಗಿನೇ ಇಲ್ಲಿ ದೇವಯಾನಿ ಪ್ರತಿಯೊಂದು ಸೀರೆ ಇದು ಚೆನ್ನಾಗಿದೆಯಾ, ಅದು ಚೆನ್ನಾಗಿದೆಯಾ, ನಮ್ಮ ಅಂಜುಗೆ ಇದು ಚೆನ್ನಾಗಿ ಕಾಣುತ್ತಾ ಅಂತ ಹೇಳಿ ನಚ್ಚಿನೇ ಕೇಳ್ತಿದ್ದಾರೆ. Because ನಚ್ಚಿನೇ ಅಂಜುಗೆ ತಂದ್ಕೋಬೇಕು ಅನ್ನೋದು ದೇವಯಾನಿ ಪ್ಲಾನ್ ಆಗಿರೋದ್ರಿಂದಾಗಿ ಇಲ್ಲಿ ನಚ್ಚಿನೇ ಸೀರೆ ಸೆಲೆಕ್ಟ್ ಮಾಡಲಿ ಅನ್ನೋದು ದೇವಿಯಾನಿಯ ಇಚ್ಛೆಯಾಗಿದೆ. ತದನಂತರ ಇಲ್ಲಿ ಹುಡುಗನ ಕಡೆಯವರಂತೂ ನಿಜಕ್ಕೂ ಕೂಡ ತುಂಬ ಚೆನ್ನಾಗಿ ಸೀರೆ ಸೆಲೆಕ್ಷನ್ ಮಾಡ್ತಿದ್ದಾರೆ. ಅದರ ನಡುವೆ ಹುಡುಗ ಹುಡುಗಿಗೆ, ಹುಡುಗಿ ಹುಡುಗಂಗೆ ಸೆಲೆಕ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿ ಮನೆಯವ್ರು ಎಲ್ಲರೂ ಕೂಡ ಹೇಳ್ತಾರೆ. ಹಾಗಾಗಿ ಹುಡುಗ ಹುಡುಗಿಗೆ, ಹುಡುಗಿ ಹುಡುಗಂಗೆ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಈ ಕಡೆ ನಚ್ಚಿನೇ ಅಂಜುಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ ಸೆಲೆಕ್ಟ್ ಮಾಡ್ತಿದ್ದಾರೆ. ಇತ್ತ ಕಡೆ ಹುಡುಗ ನಾಚ್ಕೂತಿದ್ದಾನೆ ಅಂತೆಲ್ಲ ಮಾತನಾಡ್ಕೋತಾರೆ. ಇದರ ನಡುವೆ ಭೂಮಿಯನ್ನ ಕೂಡ ಒಂದು ಸೀರೆ ತಗೋ, ಈ ಸೀರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿನಗೆ ಭೂಮಿ ಅಂತ ಸಂಗೀತ ಅವ್ರು ಹೇಳಿದಾಗ, ಈ ಕಡೆ ಇದು ಚೆನ್ನಾಗಿಲ್ಲ ಅತ್ತೆ ನನಗೆ ಅಂತ ಹೇಳಿ ಭೂಮಿ ಹೇಳ್ತಾರೆ. ನೋಡಪ್ಪ, ನಿನ್ನ ಹೆಂಡತಿಗೆ ನೀನೇ ಸೆಲೆಕ್ಟ್ ಮಾಡು ಸೀರೆಯನ್ನು, ಅವಳು ಯಾವುದೂ ಕೂಡ ಒಪ್ಕೋತಾನೆ ಇಲ್ಲ, ನಿನ್ನ ಸೆಲೆಕ್ಷನ್ ಒಪ್ಕೋಬಹುದೇನೋ ಅಂತ ಹೇಳಿ ಸಂಗೀತ ಅವರು ಹೇಳಿದಾಗ, ಈ ಕಡೆ ಅಜಿತ್ ಬಂದಿದೆ ಭೂಮಿಗೋಸ್ಕರ ಒಂದು ಸೀರೆಯನ್ನ ಸೀರೆಯನ್ನ ಸೆಲೆಕ್ಟ್ ಮಾಡ್ತಾರೆ. ಅದೇ ಸೀರೆಯನ್ನ ಭೂಮಿ ಕೂಡ ಇಷ್ಟ ಅಂತ ಹೇಳಿ ತಗೋತಿರ್ತಾಳೆ. ಹಾಗೆ ತಗೊಂಡಿದ್ದೆ ಇಬ್ರು ಕೂಡ ಕೈಯಲ್ಲಿ ಇಟ್ಕೊಂಡಿದ್ದಾರೆ, ಕಣ್ಕಣ್ಣ ಸಲಿಗೆ ಆಗ್ತದೆ. ಇದನ್ನೆಲ್ಲಾನು ಕೂಡ ನೋಡಿದೆ ಹುಡುಗನ ಅಪ್ಪ ಅಮ್ಮ ಅಂತೂ ನೋಡಿದ್ರ ಜೋಡಿ ಅಂದರೆ ಹೀಗಿರಬೇಕು, ಎಷ್ಟು ಚೆನ್ನಾಗಿಬ್ರು ಕೂಡ ಅರ್ಥ ಮಾಡ್ಕೋತಾರೆ. ನಿಜಕ್ಕೂ ಕೂಡ ಮೇಡ್ ಫಾರ್ ಈಚ್ ಅದರ್. ನೋಡು, ಇದೇ ಥರ ನೀನು ಕೂಡ ಅಂಜು ಜೊತೆ ಇರಬೇಕು, ನಿಮ್ಮಿಬ್ಬರ ಕಪಲ್ಸ್ ಕೂಡ ಇಷ್ಟೇ ಮುದ್ದಾಗಿರಬೇಕು ಅಂತ ಹೇಳಿ ತಮ್ಮ ಮಗನಿಗೂ ಕೂಡ ಹುಡುಗನ ತಂದೆ ತಾಯಿ ಹೇಳ್ತಾರೆ. ನಂತರ ನೋಡಿದ್ರ ನಮ್ಮ ಜೊತೆ ಎಷ್ಟು ಚೆನ್ನಾಗಿ ಹೆಂಡತಿಗೆ ಇಷ್ಟ ಆಗೋ ಸೀರೆ ಸೆಲೆಕ್ಟ್ ಮಾಡ್ತಾನೆ ಅಂತ, ಅವಳಿಗೆ ಇಷ್ಟ ಆಗಿದೆ ಅವನು ಕೂಡ ಸೆಲೆಕ್ಟ್ ಮಾಡಿಬಿಟ್ಟಿದ್ದಾನೆ ಅಂತ ಹೇಳ್ತಾರೆ. ಭೂಮಿಗೆ ಸೀರೆ ತುಂಬ ಇಷ್ಟ ಆಗುತ್ತೆ. ತದನಂತರ ಇಲ್ಲಿ ಫೋನ್ ಬರುತ್ತೆ ನಚ್ಚಿಗೆ, ಇನ್ನು ಜ್ಯುವೆಲರಿ ಅವರು ಬರೋದು ಲೇಟ್ ಆಗುತ್ತೆ ಅಂತ. ಅದೇ ಕಾರಣಕ್ಕೆ ತಿಂಡಿ ಮಾಡ್ಕೊಂಡು ಬಿಡೋಣ ಅಂತ ನಚ್ಚಿ ಹೇಳ್ತಾರೆ. ಅದರ ನಡುವೆ ಶ್ರವಣ್ ಅವರ ಫೋನ್ ಕೂಡ ಬರುತ್ತೆ. ಶ್ರವಣ್ ಕರೆಕ್ಟ್ ಟೈಮ್ಗೆ ಕಾಲ್ ಮಾಡ್ದ ಅಂತ ಸಂಗೀತ ಅವ್ರು ಕೂಡ ಅನ್ಕೋತಾರೆ. ನಂತರ ಈತ ಕಡೆ ಅಜಿತ್ಗೆ ಕಾಲ್ ಮಾಡಿದಂಥ ಶ್ರವಣ್, ಹೇಗೆ ನಡೀತಾ ಇದೆ ಶಾಪಿಂಗ್ ಅಂದಾಗ, ತುಂಬ ಚೆನ್ನಾಗಿ ನಡೀತಾ ಇದೆ, ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಿದ್ದೀವಿ ಅಂದಾಗ, ಅಂಜುನ ಯಾವುದೇ ರೀತಿ ಲೆಕ್ಕಾಚಾರ ಇಲ್ಲದೆ ತಗೊಳ್ಳೋಕೆ ಹೇಳಿ, ಖಂಡಿತ ಆದಷ್ಟು ಬೇಗ ನಾನು ಕೂಡ ಬಂದು ಜಾಯಿನ್ ಆಗ್ತೀನಿ ಅಂತ ಅವರು ಕೂಡ ಹೇಳ್ತಾರೆ. ನಂತರ ಎಲ್ಲರೂ ಕೂಡ ತಿಂಡಿ ಮಾಡಿಕೊಂಡು ಹೊರಗಡೆ ಮಾತಾಡ್ತಾ ಕೂತ್ಕೊಂಡಿದ್ದಾರೆ. ಆತ ಕಡೆ ಸತ್ಯಣ್ಣ ಹಾಗೆ ಅಜಿತ್ ಇಬ್ರು ಕೂಡ ಹುಡುಗನ ಜೊತೆ ಮಾತಾಡ್ತಿದ್ದಾರೆ. ಹುಡುಗ ಕೂಡ ಅವರ ಬಿಸ್ನೆಸ್ ಬಗ್ಗೆ ಹೇಳ್ತಿರ್ತಾರೆ. ತುಂಬ ಚೆನ್ನಾಗಿ ಮಾತಾಡ್ತಾರೆ ಇವರು, ಹೊಸದಾಗಿ ಪರಿಚಯ ಆಗಿದ್ದಾರೆ ಅಂತಾನೆ ಅನ್ನಿಸ್ತಿಲ್ಲ ಅಂತ ಹೇಳಿ ಅಜಿತ್ ಹೇಳ್ತಾರೆ. ನಮ್ಮ ಅಜಿತ್ ಏನೇ ಮಾತಾಡಿದ್ರು ಇನ್ವೆಸ್ಟಿಗೇಟ್ ಮಾಡಿದಾಗೆ ಇರತ್ತೆ, ಇಂಟ್ರೋಗೇಷನ್ ರೀತಿ. ನಿಮಗೆ ಆ ರೀತಿ ಅನಿಸಿದ್ರೆ ದಯವಿಟ್ಟು ಸಾರಿ ಅಂತ ಹೇಳಿ ಸತ್ಯನ ಕೇಳಿದಾಗ ನನ್ಗೆ ಆ ರೀತಿ ಏನೂ ಅನ್ನಿಸ್ಲಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಅಂಜು ಅಪ್ಪುನ ಕರ್ಕೊಂಡು ಹೊರಗಡೆ ಬರ್ತಾಳೆ. ಇಲ್ಲಿ ಅಪ್ಪು ಅನ್ಕೋತಾಳೆ ಹುಡುಗನ ಜೊತೆ ಮಾತಾಡಬೇಕು ಅನ್ನೋ ಕಾರಣಕ್ಕೆ ಕರ್ಕೊಂಡು ಬಂದಿದ್ದಾಳೆ ಅಂತ. ಬಟ್ ಅಂಜು ಮಾಡ್ತಿರೋ ಕೆಲಸ ಹುಡುಗನ ಜೊತೆ ಮಾತಾಡೋಕಲ್ಲ, ಅಜಿತ್ನ ನೋಡೋದಕ್ಕೆ. ಈ ಕಡೆ ಅಜಿತ್ನೇ ತಿನ್ಕೊಳ್ಳೋ ರೀತಿ ನೋಡ್ತಿದ್ದಾಳೆ ನೋಡ್ತಿದ್ದಾಳೆ. ಅಷ್ಟರಲ್ಲಿ ಭೂಮಿ ಸ್ವೀಟ್ ತಗೊಂಡು ಎಲ್ರಿಗೂ ಕೂಡ ಬರ್ತಾಳೆ. ಬಂದವಳ ಅಂಜು ನೋಡ್ತಿರೋದನ್ನೇ ಗಮನಿಸ್ತಿದ್ದಾಳೆ. ಗಮನಿಸಿದ್ದೆ ತಡ ಎಲ್ರಿಗೂ ಕೂಡ ಸ್ವೀಟ್ ಕೊಟ್ಟು ಈ ಕಡೆ ಅಂಜು ಬಾಯ್ಲಿ ಅಂತ ಕರೆದು, ನಿನ್ನ ಹುಡುಗಂಗೆ ನೀನೇ ಸ್ವೀಟ್ ತಿನ್ಸು, ಹುಡುಗರಿಗೂ ಈ ಬಾರಿ ನಾಚ್ಕೋತಾರೆ, ಹೆಣ್ಮಕ್ಳೇ ಸ್ವಲ್ಪ ಮುಂದೆ ಹೋಗಬೇಕು ಅಂತ ಹೇಳ್ತಾಳೆ. ಈ ಕಡೆ ಅಂಜುಗೆ ಸ್ವಲ್ಪ ಕೂಡ ಹುಡುಗ ಇಷ್ಟ ಇಲ್ಲ, ಅದು ಭೂಮಿಗೆ ಗೊತ್ತು. ಅದೇ ಕಾರಣಕ್ಕೆ ಭೂಮಿ ಬೇಕು ಅಂತಾನೆ ಇದನ್ನೆಲ್ಲ ಮಾಡಿಸ್ತಿದ್ದಾಳೆ. ತದನಂತರ ಇಲ್ಲಿ ಸ್ವೀಟ್ ತಿನ್ಸಿ ಪಕ್ಕದಲ್ಲೇ ಕುತ್ಕೋತಾಳೆ. ಇಲ್ಲೇ ಗೊತ್ತಾಗ್ತದೆ ತಲೆ ತಗ್ಸಿ ಕೂತಾಗ್ಲೇ ನಮ್ಮ ಅಂಜುಗೆ ಹುಡುಗ ಎಷ್ಟು ಇಷ್ಟ ಆಗಿದ್ದಾನೆ ಅಂತ ಅಂತ ಹೇಳಿ ಭೂಮಿ ಹೇಳ್ತಾರೆ. ನಂತರ ಇಲ್ಲಿ ಅಜಿತ್, ನಿಮಗೆ ನನ್ನ ಆಮೇಲೆ ಸ್ವೀಟ್ ತಂದು ಕೊಡ್ತೀನಿ ಅಂತ ಹೇಳಿ ಅಂಜು ಅಂಜು ಮುಂದೆನೇ ಅಜಿತ್ ಜೊತೆ ಭೂಮಿ ಮಾತನಾಡ್ತಾಳೆ. ಜೊತೆಗೆ ಅಜಿತ್ ಪಕ್ಕದಲ್ಲೇ ಕುತ್ಕೋತಾಳೆ. ಕುತ್ಕೋತಿದ್ದಾಗೆ ಈ ಕಡೆ ಅಂಜುಗೆ ಉರ್ದು ಹೋಗ್ತದೆ, ಬೇಕು ಅಂತಾನೆ ಭೂಮಿ ಇದನ್ನೆಲ್ಲವನ್ನ ಕೂಡ ಮಾಡ್ತಾರೆ. ತದನಂತರ ಈ ಕಡೆ ಮತ್ತೆ ಒಡವೆ ಅಂಗಡಿಯವ್ರು ಬರ್ತಾರೆ, ಒಡವೆಗಳನ್ನೆಲ್ಲ ತೋರಿಸ್ತಿದ್ದಾರೆ. ಈ ಕಡೆ ಅಜಿತ್ ಒಂದು ಒಡವೆ ತೊಗೊಂಡು, ಇದು ನಿಂಗೆ ತುಂಬ ಚೆನ್ನಾಗಿ ಕಾಣುತ್ತೆ, ನನ್ನ ಕಡೆಯಿಂದ ಗಿಫ್ಟ್ ಅಂತ ಭೂಮಿ ಕೊಡ್ತಾ ಇದ್ದಾರೆ, ತುಂಬ ಮುದ್ದಾಗಿ ಕಾಣಿಸ್ತೀಯ ಇದರಲ್ಲಿ ಅಂತ ಎಲ್ಲರೂ ಹಾ ಹೋ ಅಂತ ಕಿಚ್ಕೋತಿದ್ದಾರೆ. ಈ ಕಡೆ ಭೂಮಿ ಅಂತೂ ಬೇಡ, ನನಗೇನಕ್ಕೆ ಇದೆಲ್ಲ ಅಂದಾಗ, ಯಾಕೆ ಇಷ್ಟ ಆಗಿಲ್ವಾ ಅಂದಾಗ, ತುಂಬ ಚೆನ್ನಾಗಿದೆ ಸಾಹೇಬ್ರೆ ಅಂತ ಹೇಳಿ ಭೂಮಿ ಹೇಳಿದಾಗ ಮತ್ತೆ ತಗೋ ಅಂತ ಹೇಳಿ ಪ್ರೀತಿಯಿಂದ ಕೊಡ್ತಾರೆ. ನಮ್ಮ ಅಜಿತ ತನ್ನ ಹೆಂಡ್ತಿನ ಎಷ್ಟು ಪ್ರೀತಿ ಮಾಡ್ತಾನೆ ಅಂತ ಹೇಳಿ ಇಲ್ಲಿ ಅಜ್ಜಿ ಎಲ್ಲರೂ ಕೂಡ ರೇಗಿಸ್ತಾರೆ. ಕೊನೆಗೂ ಶಾಪಿಂಗ್ ಎಲ್ಲ ಮುಗಿಯುತ್ತೆ. ಫಸ್ಟ್ ಟೈಮ್ ಇಷ್ಟು ಬೇಗ ಶಾಪಿಂಗ್ ಮುಗ್ದಿರೋದು ಅಂತ ಎಲ್ಲರೂ ಕೂಡ ಹೇಳ್ತಾರೆ. ನಂತರ ಈ ಕಡೆ ಅಂಜು ಬಂದಿದ್ದೆ ಸೀರೆ ಎಲ್ಲವನ್ನ ಕೂಡ ಕಿತ್ತು ಕಿತ್ತು ಬಿಸಾಡ್ತಿದ್ದಾರೆ. ಈ ಕಡೆ ದೇವಿಯಾನಿಯವರು ಯಾರಾದರೂ ಬಂದರೆ ಏನು ಮಾಡಬೇಕು, ಅಂಜು ಯಾಕೆ ರೀತಿ ನಡ್ಕೋತಿದ್ಯಾ ಅಂದಾಗ, ಏನು ಮಾಮ್ ನೀನು ಯಾಕೆ ನನ್ನ ಕರೆಸ್ತೆ ಇಲ್ಲಿಗೆ, ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡ್ತೀನಿ, ಅಂಜು ಜೊತೆ ಮದುವೆ ಮಾಡಿಸ್ತೀನಿ ಅಲ್ವಾ ಅಂತ. ಈಗ ನೋಡಿದ್ರೆ ಏನಾಗ್ತದ? ಎಲ್ಲ ಕೂಡ ಮುಗ್ದೆ ಹೋಯ್ತಲ್ಲ, ಶಾಪಿಂಗ್ ಗೀಪಿಂಗ್ ಎಲ್ಲ ಅಂತ ಹೇಳಿದಾಗ ಅದಕ್ಕೆ ಯಾಕೆ ಆ ರೀತಿ ವರಿ ಮಾಡ್ಕೋತಿದ್ಯಾ? ಖಂಡಿತ ನೀನು ಏನೇ ಯೋಚನೆ ಮಾಡು, ಮದುವೆಯನ್ನು ಆಗಲ್ಲ, ಎಂಗೇಜ್ಮೆಂಟ್ ಕೂಡ ಆಗಲ್ಲ, ಅದನ್ನ ನಿಲ್ಲಿಸೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಾರೆ. ಹಾಗಿದ್ರೆ ಮಾಮ್, ನೀನು ಮಾತಾಡ್ತಿರೋ ರೀತಿ ನೋಡಿದ್ರೆ ಹುಡುಗನ್ನೇ ಮುಗಿಸ್ಬಿಡ್ತೀಯಾ ಅಂತ ಹೇಳಿ ಅಂಜು ಕೇಳಿದಾಗ, ಆ ರೀತಿ ಎಲ್ಲ ನಾನೀಗ ಮಾಡೋದಿಲ್ಲ, ಒಂದು ಕಾಲದಲ್ಲಿ ಮಾಡಿದ್ದಾಯ್ತು, ಇನ್ನೇನೇ ಇದ್ರೂ ಹುಷಾರಾಗಿ ಹೆಜ್ಜೆ ಹಿಡಿಯೋದು ಅಷ್ಟೇನೆ. ನೀನು ಯಾಕೆ ಅದನ್ನೆಲ್ಲ ಯೋಚನೆ ಮಾಡ್ತಿದ್ಯಾ? ಹುಡುಗನ ಜೊತೆ ನಿನ್ನ ಎಂಗೇಜ್ಮೆಂಟ್ ಸ್ಟಾಪ್ ಮಾಡೋದು ನನ್ನ ಕರ್ತವ್ಯ ಅಂತ ಹೇಳ್ತಾರೆ ದೇವಯಾನಿ. ತದನಂತರ ನಚ್ಚಿ ಮೇಲೆ ಪ್ರೀತಿ ಬರಬೇಕು ಅನ್ನೋ ರೀತಿಯಲ್ಲಿ ದೇವಯಾನಿಯವರು ಅಂಜು ಜೊತೆ ನಚ್ಚಿ ಬಗ್ಗೆ ಒಳ್ಳೆಯದನ್ನೇ ಮಾತಾಡ್ತಿದ್ದಾರೆ. ನಚ್ಚಿ ತುಂಬ ಒಳ್ಳೆ ಹುಡುಗ, ಎಂಥ ಟೇಸ್ಟ್ ಇದೆ, ಎಷ್ಟು ಚೆನ್ನಾಗಿ ಡ್ರೆಸ್ ಸೆಲೆಕ್ಟ್ ಮಾಡಿದ್ದಾನೆ, ಸ್ಯಾರಿ ಸೆಲೆಕ್ಟ್ ಮಾಡಿದ್ದಾನೆ ನಿನಗೋಸ್ಕರ ಅಂದಾಗ, ಹೌದು ಮಾ, ತುಂಬ ಚೆನ್ನಾಗಿದೆ ಅಂತ ಹುಡುಗನ ಮಿಸ್ ಮಾಡ್ಕೊಂಡ್ಲು ಅನಯ. ನಿಜಕ್ಕೂ ಕೂಡ ಅನಯ ಸಿಕ್ಕಿದ್ರೆ ನಿಚ್ಚೂ ಚೆನ್ನಾಗಿರ್ತದ, ನನ್ಗೆ ಅಜಿತ್ ಸಿಕ್ಕಿದ್ರೆ ನಾನು ಚೆನ್ನಾಗಿರ್ತದ ಅಂತ ಹೇಳಿದಾಗ ಇವಳಿಗೆ ಅಜಿತ್ ಹುಚ್ಚು ಯಾವಾಗ ಬಿಡುತ್ತೋ ಏನು ಅಂತ ಹೇಳಿ ದೇವಯಾನಿ ಅವ್ರಿಗೆ ಅನ್ಸುತ್ತೆ. ತದನಂತರ ನೋಡು ಅಂಜು, ಎಲ್ಲನೂ ಕೂಡ ಎತ್ತಿಟ್ಬಿಡು, ಇಲ್ಲ ಅಪ್ಪು ಅತ್ತೇ ಅಂತ ಅನ್ಕೊಂಡು ಬಂದ್ಬಿಡ್ತಾಳೆ, ಆಮೇಲೆ ಅನುಮಾನ ಬರುತ್ತೆ ಅಂತ ಹೇಳಿ ಎಲ್ಲವನ್ನ ಕ್ಲೀನ್ ಮಾಡೋಕೆ ಅಂಜು ಮತ್ತೆ ದೇವಯಾನಿ ಮುಂದಾಗ್ತಾರೆ. ದೇವಯಾನಿ ಅವರು ಸೀರೆ ಮಾಡಿಸ್ತಾನೆ ಈ ಅಂಜು ಕತೆನ ಹೇಗೂ ಸಂಭಾಳಿಸ್ಬೋದು, ಆದರೆ ಅಶ್ವಿನಿ ನಿಜಕ್ಕೂ ಕೂಡ ಅಶ್ವಿನಿದು ಏನೋ ನಡೀತಾ ಇದೆ ಏನು ಅಂತ ತಿಳ್ಕೊಳ್ಳೇಬೇಕು ಅಂತ ಅನ್ಕೋತಾರೆ. Because ಅವತ್ತು ಶಾರದಮ್ಮನ್ನ ನೋಡಿದೆ ಅಂತ ಅನಾಥಾಶ್ರಮದಲ್ಲಿ ಭೂಮಿ ಹೇಳಿದ್ದು, ಅದೇ ದಿನ ಅಶ್ವಿನಿ ಅಲ್ಲಿಗೆ ಬಂದದ್ದು. ಇತ್ತ ಕಡೆ ಮತ್ತೆ ಅಜಿತ್ ಕಳಸಾದಿಂದ ಬಂದು ನಾನು ಆ ಕಳಸಾದಲ್ಲಿ ನೋಡಿದೆ ಶಾರದತ್ತೆನ ಅಂದಿದ್ದು. ಅದೇ ಟೈಮಲ್ಲಿ ಅಶ್ವಿನಿ ಕಾಲ್ ಮಾಡಿ ಅಜಿತ್ ಭೂಮಿ ಯಾಕೆ ಬಂದಿದ್ದಾರೆ ಕಳಸಾಗೆ ಅಂತ ಕೇಳಿದ್ದು. ಇದು ಎಲ್ಲವನ್ನ ಕೂಡ ನೋಡಿದ್ರೆ ದೇವ್ಯಾನಿಗೆ ಗೊತ್ತಾಗ್ಬಿಡತ್ತೆ, ಏನಾದರೂ ಶಾರದಾನ ಕಿಡ್ನಾಪ್ ಮಾಡಿದಾಳ ಈ ಅಶ್ವಿನಿ, ಇವಳನ್ನ ಹಾಗೆ ಅಸಡ್ಡೆ ಮಾಡೋಕ್ಕಾಗೋದಿಲ್ಲ, ಏನಾದರೂ ಮಾಡಲೇಬೇಕು ನಾನು ಅಂತ ಹೇಳಿ ದೇವಯಾನಿ ಅನ್ಕೋತಿದ್ದಾರೆ. ಇತ್ತ ಕಡೆ ಅಜಿತ್ ಭೂಮಿ ಮಾತಾಡ್ತಿರ್ತಾರೆ. ಅಲ್ಲಿಗೆ ನಚ್ಚಿ ಬರ್ತಾರೆ. ನಚ್ಚಿ ಬಂದಿದೆ, ಅಣ್ಣ ನೀನು ವಂಶಿ ಬಂದಾಗ ತುಂಬ ಪೊಸೆಸಿವ್ ಆಗಿದೆ, ಅದೇ ರೀತಿ ಇವತ್ತು ಅಂಜು ನಿನ್ನನ್ನೇ ತಿನ್ಕೊಳ್ಳೋಂಗೆ ನೋಡ್ತಾ ಇದ್ಲು, ಪೊಸೆಸಿವ್ ಆಗಿದ್ಲು, ಅದೇ ಕಾರಣಕ್ಕೆ ಇಲ್ಲಿ ಅದಕ್ಕೆ ಕೂಡ ತುಂಬ ಪೊಸೆಸಿವ್ ಆಗಿದ್ರು, ನಾನು ಅಬ್ಸರ್ವ್ ಮಾಡಿದೆ ಅಂದಾಗ ಈ ಕಡೆ ಅಜಿತ್ಗೆ ಹೌದಾ ಅಂತ ಹೇಳಿ ಅನ್ಸುತ್ತೆ. ನಚ್ಚಿಗೆ ನಂತರ ಕಾಲ್ ಬರುತ್ತೆ. ಹೋಗ್ತಿದ್ದಾಗನೇ ಈ ಕಡೆ ಅಜಿತ್, ಹೌದಾ ಭೂಮಿ ನೀನು ಪೊಸೆಸಿವ್ ಆಗಿದ್ಯಾ ಅಂದಾಗ, ಅಯ್ಯೋ ನನ್ನ ಮೈದುನ ಏನೋ ಹೇಳ್ತಾನೆ, ಅದನ್ನ ನಂಬ್ಕೋತಿರಲ್ಲ ಸಾಹೇಬ್ರೆ ಅಂತ ಹೊಟ್ಟೋಗ್ಬಿಡ್ತಾಳೆ. ನೀನು ಕಣ್ತಪ್ಸಿ ಹೋಗ್ತಿದ್ಯಾ ಅಂದರೆ ಖಂಡಿತ ಅದು ನಿಜಾನೇ ಅನ್ಸುತ್ತೆ, ಏನಾದರೂ ಆಗಲಿ ನಿಂಗೆ ನನ್ನ ಮೇಲೆ ಪ್ರೀತಿ ಹುಟ್ಟಿದ್ರೆ ಸಾಕಪ್ಪ ಅಂತ ಹೇಳಿ ಅಜಿತ್ ಮನಸ್ಸಲ್ಲೇ ಅನ್ಕೋತಾರೆ. ಇತ್ತ ಕಡೆ ರೂಮಿಗೆ ಬರ್ತಿದ್ದಾಗೇನೆ ಭೂಮಿ, I love you ಭೂಮಿ, ನಾನು ನಿನ್ನ ತುಂಬ ಅದೇ ತುಂಬ ಪ್ರೀತಿ ಮಾಡ್ತೀನಿ ಅಂತ ಅಜಿತ್ ಚೀರ್ಕೋತಿದ್ದಾರೆ, ಕಿರ್ಚ್ಕೋತಿದ್ದಾರೆ, ಜೋರಾಗಿ ಕೂಗಿ ಹೇಳ್ತಿದ್ದಾರೆ. ಅದೇ ಟೈಮಲ್ಲಿ ಭೂಮಿ ಕೂಡ ಕಣ್ಮುಂದೆನೆ ಕಾಣಿಸ್ಕೋತಿದ್ದಾಳೆ. ಭೂಮಿಯನ್ನು ನೋಡಿದ ಹಾಗೆ ಅಜಿತ್ ಕರೆದೋಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಇಲ್ಲಿ ನಚಿ ಜೊತೆನೆ ಎಂಗೇಜ್ಮೆಂಟ್ ನಡೆದು ಬಿಡುತ್ತಾ ಅಂಜುದು? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರೀಬೇಡಿ.